ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ಅದೇನಂದ್ರೆ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ ಎಐ ಯುಗದಲ್ಲಿ ನಮ್ಮ ಡಿಜಿಟಲ್ ಆರೋಗ್ಯವನ್ನ ನಾವು ಹೇಗೆ ಕಾಪಾಡ್ಕೊಳ್ಳೋದು?
ಹಾಗಿದ್ರೆ ಬನ್ನಿ, ಈ ವಿಷಯದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಎಲ್ಲಕ್ಕಿಂತ ಮೊದಲು ಒಂದು ಪ್ರಶ್ನೆ ಎದುರಾಗುತ್ತೆ. ಅದೇನಂದ್ರೆ, ನಾವು ದಿನವೂ ಗಂಟೆಗಟ್ಲೆ ನೋಡೋ ಈ ಸ್ಕ್ರೀನ್ಗಳು ನಿಜವಾಗ್ಲೂ ನಮ್ಮ ಯೋಚನಾ ಕ್ರಮವನ್ನ, ನಮ್ಮ ವ್ಯಕ್ತಿತ್ವವನ್ನೇ ಬದಲಾಯಿಸ್ತಿದ್ಯಾ? ಹೌದು, ಇದೇ ಪ್ರಶ್ನೆ ನಮ್ಮ ಇವತ್ತಿನ ವಿಶ್ಲೇಷಣೆಯ ಕೇಂದ್ರಬಿಂದು.
ಹಿಂದೆಲ್ಲ ಕಂಪ್ಯೂಟರ್ ಅಂದ್ರೆ ಅದೊಂದು ಕೆಲಸ ಮಾಡಾಕಿರೋ ಮಷಿನ್ ಅಷ್ಟೇ. ಆದ್ರೆ ಈಗ ಹಂಗಲ್ಲ. ಎಐ ಇರೋದ್ರಿಂದ ನಮ್ಮ ಫೋನೇ ನಮಗೆ ಫ್ರೆಂಡ್, ಅಸಿಸ್ಟೆಂಟ್, ಎಂಟರ್ಟೈನ್ಮೆಂಟ್ ಎಲ್ಲವೂ ಒಂದರಲ್ಲೇ ಸಿಗುತ್ತೆ. ಅಂದ್ರೆ ಎಐ ಈಗ ಕೇವಲ ಒಂದು ಟೂಲಾಗೆ ಉಳಿದಿಲ್ಲ, ಅದು ನಾವು ಪ್ರತಿದಿನ ಬದುಕುವ ಒಂದು ಡಿಜಿಟಲ್ ವಾತಾವರಣವೇ ಆಗಿಬಿಟ್ಟಿದೆ.
ಒಂದ್ಸಲ ಯೋಚನೆ ಮಾಡಿ ನೋಡಿ, ಎಐ ನಮ್ಮ ಜೀವನದ ಪ್ರತಿಯೊಂದು ಭಾಗವನ್ನ ಹೇಗೆ ಆಳ್ತಿದೆ ಅಂತ. ನಾವೇನ್ ಕಲಿಬೇಕು ಅನ್ನೋದ್ರಿಂದ ಹಿಡಿದು ನಾವು ಯಾರ ಜೊತೆ ಫ್ರೆಂಡ್ಸ್ ಆಗ್ಬೇಕು, ನಾವ್ ಏನನ್ನ ನಂಬಬೇಕು, ಅಷ್ಟೇ ಯಾಕೆ ನಮ್ಮ ಬಗ್ಗೆ ನಮಗೆ ಇರೋ ಅಭಿಪ್ರಾಯದವರೆಗೂ ಎಲ್ಲದರ ಮೇಲೂ ಇದರ ಪ್ರಭಾವ ಇದೇ ಇದೆ. ಸೊ ಇಲ್ಲಿ ಮುಖ್ಯವಾದ ಪಾಯಿಂಟ್ ಏನ್ ಗೊತ್ತಾ? ಡಿಜಿಟಲ್ ವೆಲ್ಬೀಯಿಂಗ್ ಅಂದ್ರೆ ಬರೀ ಸ್ಕ್ರೀನ್ ಟೈಮ್ ಕಡಿಮೆ ಮಾಡೋದಲ್ಲ, ಬದಲಿಗೆ ನಮ್ಮ ಆಯ್ಕೆಗಳನ್ನ ನಾವೇ ಮಾಡೋ ಸ್ವಾತಂತ್ರ್ಯವನ್ನ ಮತ್ತು ನಮ್ಮ ಜೀವನದ ಕಂಟ್ರೋಲ್ನ ಮತ್ತೆ ನಮ್ಮ ಕೈಗೆ ತೆಗೆದುಕೊಳ್ಳೋದು.
ಸರಿ, ಈಗ ಇನ್ನೊಂದು ಸ್ವಲ್ಪ ಆಳಕ್ಕೆ ಇಳಿಯೋಣ. ಎಐ ತೆರೆಮರೆಯಲ್ಲಿ ನಮ್ಮ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಮತ್ತು ಅದರ ಮರೆಮಾಚಿದ ನೆರಳು ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ಒಂದು ಮೂಲಭೂತವಾದ ಸಂಘರ್ಷ ಇದೆ. ಟೆಕ್ ಕಂಪನಿಗಳ ಗೋಲೇನು? ನಮ್ಮ ಗಮನವನ್ನ ಹೇಗಾದ್ರೂ ಮಾಡಿ ಸೆಳೆದು ಅದನ್ನ ಹಿಡಿದಿಟ್ಕೊಳ್ಳೋದು. ನಮ್ಮ ಮಾನಸಿಕ ಆರೋಗ್ಯವನ್ನ ಕಾಪಾಡೋದು ಅವರ ಪ್ರಿಯಾರಿಟಿ ಖಂಡಿತ ಅಲ್ಲ. ಯಾಕಂದ್ರೆ ಅವರ ಲಾಭ ನಿಂತಿರೋದೇ ನಮ್ಮ ಗಮನದ ಮೇಲೆ.
ಹಾಗಾದ್ರೆ ನಮ್ಮ ಗಮನವನ್ನ ಸೆಳೆಯೋಕೆ ಇವರು ಬಳಸೋ ತಂತ್ರಗಳಾದ್ರೂ ಏನು? ಮೊದಲನೇದಾಗಿ, ನಮ್ಮನ್ನ ಆಪ್ನಲ್ಲೇ ಇಟ್ಕೊಳ್ಳೋಕೆ ಸಣ್ಣ ಸಣ್ಣ ರಿವಾರ್ಡ್ಸ್ ಕೊಡ್ತಾ ಇರೋದು. ಎರಡನೇದು, ನಮ್ಮ ಮೂಡ್ಗೆ ತಕ್ಕ ಹಾಗೆ, ಅಂದ್ರೆ ನಾವು ಖುಷಿಯಲ್ಲಿದ್ದಾಗ ಅಥವಾ ಬೇಜಾರಲ್ಲಿದ್ದಾಗ ಅದಕ್ಕೆ ತಕ್ಕ ಕಂಟೆಂಟ್ ತೋರಿಸೋದು. ಮತ್ತು ಮೂರನೇದು, ನಾವು ಈಗಾಗ್ಲೇ ನಂಬಿರೋ ವಿಷಯಗಳನ್ನೇ ಹೆಚ್ಚು ಹೆಚ್ಚು ತೋರಿಸಿ ನಮ್ಮ ಅಭಿಪ್ರಾಯವನ್ನ ಇನ್ನಷ್ಟು ಸ್ಟ್ರಾಂಗ್ ಮಾಡೋದು.
ಇದರ ಪರಿಣಾಮ ಏನಾಗುತ್ತೆ? ನಮ್ಮ ಗಮನ ಚದುರಿ ಹೋಗುತ್ತೆ. ಒಂದೇ ವಿಷಯದ ಮೇಲೆ ಜಾಸ್ತಿ ಹೊತ್ತು ಕಾನ್ಸಂಟ್ರೇಟ್ ಮಾಡಕ್ಕೆ ಕಷ್ಟ ಆಗುತ್ತೆ. ಮತ್ತು ನಿಧಾನವಾಗಿ ಇದೊಂದು ಬಿಡಿಸಲಾಗದ ಚಟದ ಹಾಗೆ ಆಗ್ಬಿಡುತ್ತೆ.
ಅಷ್ಟೇ ಅಲ್ಲ, ಎಐ ಆತಂಕ ಅಂತ ಒಂದು ಹೊಸ ರೀತಿಯ ಮಾನಸಿಕ ಒತ್ತಡ ಕೂಡ ಉಟ್ಕೊಂಡಿದೆ. ಅಂದ್ರೆ ಎಐ ಬಂದ ಮೇಲೆ ನಮ್ಮ ಕೆಲಸಕ್ಕೆ ಕುತ್ತು ಬರುತ್ತಾ ಅನ್ನೋ ಭಯ, ನಮ್ಮ ಪರ್ಸನಲ್ ಡೇಟಾ ಎಲ್ಲೂ ಸೇಫ್ ಅಲ್ಲ, ನಮ್ಮ ಕಂಟ್ರೋಲ್ನಲ್ಲಿಲ್ಲ ಅನ್ನೋ ಚಿಂತೆ, ಇದೆಲ್ಲ ಸೇರಿ ಆಗೋದೇ ಎಐ ಆತಂಕ.
ಇದು ಇವತ್ತಿನ ಕಾಲದ ಒಂದು ದೊಡ್ಡ ವಿಪರ್ಯಾಸವನ್ನು ತೋರಿಸುತ್ತೆ. ನಾವು ಡಿಜಿಟಲ್ ಜಗತ್ತಲ್ಲಿ ನೂರಾರು ಸಾವಿರಾರು ಜನರ ಜೊತೆ ಕನೆಕ್ಟ್ ಆಗಿದ್ದೀವಿ ಅಂದ್ಕೊಳ್ತೇವೆ, ಆದರೆ ನಿಜ ಜೀವನದಲ್ಲಿ ಒಂಟಿತನ ಹಿಂದೆಂದಿಗಿಂತಲೂ ಜಾಸ್ತಿ ಆಗ್ತಿದೆ. ಈ ಕಣ್ಣಿಗೆ ಕಾಣಿಸದ ಪ್ರಭಾವಗಳನ್ನು ನೋಡಿದ್ವಿ. ಈಗ ನಮ್ಮ ನಡವಳಿಕೆಯನ್ನ ನೇರವಾಗಿ ಕಂಟ್ರೋಲ್ ಮಾಡೋಕೆ ಬಳಸುವ ಕೆಲವು ನಿರ್ದಿಷ್ಟ ಡಿಸೈನ್ ತಂತ್ರಗಳ ಬಗ್ಗೆ ಮಾತಾಡೋಣ. ಈ ರೆಕಮೆಂಡೇಶನ್ ಅಲ್ಗೋರಿದಮ್ಗಳು ಹೇಗೆ ಕೆಲಸ ಮಾಡುತ್ತವೆ ಅನ್ನೋದು ತುಂಬಾ ಸಿಂಪಲ್. ನಾವು ಏನಾದ್ರೂ ನೋಡಿದಾಗ ಅಥವಾ ಕ್ಲಿಕ್ ಮಾಡಿದಾಗ ಎಐ ಅದನ್ನ ಗಮನಿಸುತ್ತೆ, ನಮ್ಮ ಇಷ್ಟ ಕಷ್ಟಗಳನ್ನ ಅರ್ಥ ಮಾಡಿಕೊಂಡು ಅದೇ ಥರದ ಇನ್ನಷ್ಟು ಕಾಂಟೆಂಟನ್ನ ನಮಗೆ ತೋರಿಸುತ್ತೆ. ಈ ಸೈಕಲ್ ನಮ್ಮ ಅರಿವಿಗೆ ಬಾರದಂತೆ ಕಂಟಿನ್ಯೂಯಸ್ ಆಗಿ ನಡೀತಾನೇ ಇರುತ್ತೆ. ಇನ್ಫಿನಿಟ್ ಸ್ಕ್ರೋಲ್ ಅಂದ್ರೆ ಎಲ್ಲಿಯೂ ನಿಲ್ಲಿಸದೆ ಸ್ಕ್ರೋಲ್ ಮಾಡ್ತಾನೆ ಇರೋದು. ಇದ್ದಕ್ಕಿದ್ದ ಹಾಗೆ ಬರೋ ಲೈಕ್ಸ್ ಮತ್ತು ಕಮೆಂಟ್ಸ್, ನಮ್ಮನ್ನ ಅಟ್ರಾಕ್ಟ್ ಮಾಡೋ ನೋಟಿಫಿಕೇಶನ್ಗಳು ಮತ್ತು ಕೊನೆ ಎರಡು ಮಾತ್ರ ಬಾಕಿ ಅನ್ನೋ ತರಹದ ಅರ್ಜೆನ್ಸಿ ಮೆಸೇಜ್ಗಳು, ಇವೆಲ್ಲವೂ ನಮ್ಮನ್ನ ಕಂಟ್ರೋಲ್ ಮಾಡೋಕೆ ಬಳಸೋ ಜಾಣ್ಮೆಯ ಡಿಸೈನ್ ತಂತ್ರಗಳು. ಇದರ ಜೊತೆಗೆ ಎಐ ಇಂದಾನೇ ತಯಾರಾದ ಫೇಕ್ ಕಂಟೆಂಟ್ ಮತ್ತು ಡೀಪ್ ಫೇಕ್ಗಳು ಯಾವುದು ಸತ್ಯ, ಯಾವುದು ಸುಳ್ಳು ಅನ್ನೋ ಗೊಂದಲವನ್ನೇ ಸೃಷ್ಟಿಸಿ ನಮ್ಮ ಮಾನಸಿಕ ಸುರಕ್ಷತೆಯ ಅಡಿಪಾಯವನ್ನೇ ಅಲುಗಾಡಿಸ್ತಾ ಇವೆ. ಸರಿ, ಸಮಸ್ಯೆಗಳ ಬಗ್ಗೆ ಸಾಕಷ್ಟಾಯ್ತು. ಆದರೆ ಒಳ್ಳೆ ಸುದ್ದಿ ಏನಂದ್ರೆ, ನಮ್ಮ ಕಂಟ್ರೋಲನ್ನ ಮತ್ತೆ ನಮ್ಮ ಕೈಗೆ ತಗೊಳ್ಳೋಕೆ ದಾರಿಗಳಿವೆ. ಬನ್ನಿ, ನಮ್ಮ ಡಿಜಿಟಲ್ ಜೀವನವನ್ನ ಆರೋಗ್ಯಕರವಾಗಿಸೋಕೆ ಕೆಲವು ಪ್ರಾಕ್ಟಿಕಲ್ ಸೊಲ್ಯೂಷನ್ಸ್ಗಳನ್ನ ನೋಡೋಣ. ಒಂದು ಡಿಜಿಟಲ್ ಡಯಟ್ ಪಾಲಿಸಬಹುದು. ಅಂದ್ರೆ ಸುಮ್ಮನೆ ಕಂಟೆಂಟ್ ನೋಡಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಏನಾದರೂ ಹೊಸದನ್ನ ಕ್ರಿಯೇಟ್ ಮಾಡೋಕೆ ಪ್ರಯತ್ನ ಪಡಬಹುದು. ಯಾವುದೇ ಆ್ಯಪ್ ಓಪನ್ ಮಾಡೋ ಮೊದಲು ನಾನು ಯಾಕಿದನ್ನ ಬಳಸ್ತಾ ಇದ್ದೀನಿ ಅಂತ ಸ್ಪಷ್ಟಪಡಿಸ್ಕೊಳ್ಳಿ ಮತ್ತು ಮಾನಸಿಕವಾಗಿ ಸುಸ್ತು ತರಿಸೋ ಅಕೌಂಟ್ಗಳನ್ನ ನಿರ್ದಾಕ್ಷಿಣ್ಯವಾಗಿ ಅನ್ಫಾಲೋ ಮಾಡಿಬಿಡಿ. ಎಐ ಮೈಂಡ್ಫುಲ್ನೆಸ್ ಅನ್ನೋ ಒಂದು ಹೊಸ ಸ್ಕಿಲ್ ಬೆಳೆಸ್ಕೊಳ್ಳೋದು ತುಂಬಾನೇ ಮುಖ್ಯ. ಉದಾಹರಣೆಗೆ, ಕೋಪ ಬರೆಸೋ ಒಂದು ವಿಡಿಯೋ ನೋಡಿದಾಗ ತಕ್ಷಣ ರಿಯಾಕ್ಟ್ ಮಾಡೋ ಬದಲು ಒಂದು ಕ್ಷಣ ನಿಂತು ಯೋಚನೆ ಮಾಡಿ, ಈ ವಿಡಿಯೋ ನನ್ನಲ್ಲಿ ಈ ಭಾವನೆಯನ್ನೇ ಯಾಕೆ ಕೆರಳಿಸ್ತಿದೆ, ಇದರ ಹಿಂದಿನ ಉದ್ದೇಶ ಏನಾದರೂ ಇರ್ಬೋದಾ ಅಂತ ಪ್ರಶ್ನೆ ಮಾಡಿಕೊಳ್ಳೋದೇ ಎಐ ಮೈಂಡ್ಫುಲ್ನೆಸ್. ಕೆಲವು ಸಿಂಪಲ್ ಆದ ಬೌಂಡ್ರಿಗಳನ್ನು ಹಾಕೊಳ್ಳೋದು ಕೂಡ ತುಂಬಾ ಸಹಾಯ ಮಾಡುತ್ತೆ. ಮಲ್ಗೋ ಕೋಣೆಯಲ್ಲಿ ಅಥವಾ ಊಟದ ಟೇಬಲ್ ಮೇಲೆ ಫೋನ್ ಬಳಸದೇ ಇರೋದು, ವಾರಕ್ಕೆ ಒಂದು ದಿನ ಡಿಜಿಟಲ್ ಉಪವಾಸ ಮಾಡೋದು ಮತ್ತು ಎಲ್ಲ ನೋಟಿಫಿಕೇಶನ್ಸ್ಗಳನ್ನ ದಿನಕ್ಕೆ ಒಂದೋ ಎರಡೋ ಸಲ ಒಟ್ಟಿಗೆ ನೋಡೋದು. ಇವು ಚಿಕ್ಕ ಬದಲಾವಣೆಗಳು ಅನ್ಸಿದ್ರೂ ದೊಡ್ಡ ಪರಿಣಾಮ ಬೀರ್ತವೆ. ಆದ್ರೆ ಎಲ್ಲಕ್ಕಿಂತ ಮುಖ್ಯವಾದದ್ದು ನೈಜ ಜಗತ್ತಿನ ಜೊತೆಗಿನ ನಮ್ಮ ಸಂಪರ್ಕ. ಡಿಜಿಟಲ್ ಪ್ರಪಂಚನ ಒಂಟಿತನ ಮತ್ತು ಆಯಾಸವನ್ನ ಕಡಿಮೆ ಮಾಡೋಕೆ ನಮ್ಮ ನಿಜ ಜೀವನದ ಸಂಬಂಧಗಳು ಮತ್ತು ಚಟುವಟಿಕೆಗಳೇ ಅತ್ಯುತ್ತಮ ಮದ್ದು. ನಾವು ವೈಯಕ್ತಿಕ ಮಟ್ಟದಲ್ಲಿ ಏನೇನ್ ಮಾಡ್ಬೋದು ಅಂತ ನೋಡಿದ್ವಿ. ಈಗ ಒಂದು ಹೆಜ್ಜೆ ಮುಂದೆ ಹೋಗಿ ಟೆಕ್ನಾಲಜಿ ಜೊತೆ ಒಂದು ಆರೋಗ್ಯಕರ, ಮಾನವ ಕೇಂದ್ರಿತ ಭವಿಷ್ಯವನ್ನ ಹೇಗೆ ಕಟ್ಟಬೋದು ಅಂತ ಯೋಚಿಸೋಣ. ಇಲ್ಲಿ ಮುಖ್ಯವಾದದ್ದು ನಮ್ಮ ಮೈಂಡ್ ಸೆಟ್ನಲ್ಲಾಗೋ ಬದಲಾವಣೆ. ಎಐ ಅನ್ನು ಕೇವಲ ಟೈಮ್ ಪಾಸ್ಗೆ ಅಥವಾ ರಿಯಾಲಿಟಿಯಿಂದ ಎಸ್ಕೇಪ್ ಆಗೋಕೆ ಬಳಸೋ ಬದಲು ಅದನ್ನ ನಮ್ಮ ಪರ್ಸನಲ್ ಗ್ರೋತ್ಗೆ ಮತ್ತು ಹೊಸ ಸ್ಕಿಲ್ಸ್ ಕಲಿಯೋಕೆ ಒಂದು ಟೂಲ್ ಆಗಿ ಬಳಸೋ ಕಲಿಬೇಕು.
ಎಐನ ಪಾಸಿಟಿವ್ ಉಪಯೋಗಗಳು ಸಾಕಷ್ಟಿವೆ. ನಮ್ಮ ಆಲೋಚನೆಗಳನ್ನ ಬರೆದಿಡೋಕೆ ಜರ್ನಲಿಂಗ್ಗೆ ಸಹಾಯ, ಹೊಸ ವಿಷಯ ಕಲಿಯೋಕೆ ಪರ್ಸನಲ್ ಗೈಡೆನ್ಸ್ ಮತ್ತು ಮೆಂಟಲ್ ಸಪೋರ್ಟ್ಗಾಗಿ ಬಳಸ್ಬೋದಾದ ಆ್ಯಪ್ಗಳು, ಇವೆಲ್ಲ ಕೆಲವು ಅದ್ಭುತ ಉದಾಹರಣೆಗಳು. ನಮ್ಮ ವೈಯಕ್ತಿಕ ಪ್ರಯತ್ನಗಳ ಜೊತೆಗೆ ಒಂದು ಸಿಸ್ಟಮ್ಯಾಟಿಕ್ ಬದಲಾವಣೆಯು ತುಂಬಾ ಅಗತ್ಯ. ಎಐಯನ್ನು ಡೆವಲಪ್ ಮಾಡುವಾಗ ಪಾರದರ್ಶಕತೆ, ನೈತಿಕತೆ ಮತ್ತು ಬಳಕೆದಾರರ ಮಾನಸಿಕ ಆರೋಗ್ಯದ ರಕ್ಷಣೆಗೆ ಆದ್ಯತೆ ಕೊಡುವಂತೆ ನಾವೆಲ್ಲ ಒಟ್ಟಾಗಿ ಒತ್ತಾಯಿಸಬೇಕಾಗತ್ತೆ. ಕೊನೆಯದಾಗಿ ಈ ಮಾತನ್ನ ನೆನಪಿನಲ್ಲಿಟ್ಕೊಳ್ಳೋಣ. ಭವಿಷ್ಯ ಎಐನ ಕಂಟ್ರೋಲಲ್ಲಿರೋದಿಲ್ಲ, ಬದಲಿಗೆ ಎಐನಿಂದ ಇನ್ನಷ್ಟು ಉತ್ತಮಗೊಳ್ತೆ. ಆದರೆ ಇದು ಸಾಧ್ಯ ಆಗೋದು ನಾವು ಜಾಗೃತರಾಗಿ ಮತ್ತು ಜವಾಬ್ದಾರಿಯುತವಾಗಿ ಅದರ ಪಾಲಕರಾದಾಗ ಮಾತ್ರ.